ಓ ಕ್ಯಾಮರಾ. ನಮಸ್ಕಾರ, ನೀವೆಲ್ಲ ಇಲ್ಲಿ ಬಂದಿದ್ದಕ್ಕೆ ನನಗೆ ಭಾಳ ಸಂತೋಷವಾಗಿದೆ. ನಾನು ಯಾರು ಗೊತ್ತಾ? ಕುಡ್ಕ, ಅತಿ ದೊಡ್ಡ ಕುಡ್ಕ. ನಾವೊಂಥರ ಹೆಂಗೆ ಗೊತ್ತಾ? ಹೆಂಗೆ ಅಂತೀರಾ? ಅಯ್ಯೋ, ಇವಾಗ ಹೇಳ್ತೀನಿ ಕೇಳಿ. ನಾವೊಂಥರ ಹೆಂಗೆ ಅಂದರೆ, ಒಂದು ಕ್ವಾರ್ಟರ್ ಹೊಡ್ಕೊಂಡು ರೋಡಿಗೆ ಬಂದರೆ ಸಾಕು, ರೋಡಲ್ಲಿರೋ ಜನಗಳು ಎಂಥ ಗೌರವ ಕೊಡ್ತಾರೆ ಅಂದರೆ, ಅಯ್ಯೋ ಬೇಡ ಬಿಡಿ, ಅವೆಲ್ಲ ಹೇಳೋಕ್ಕಾಗಲ್ಲ, ನಮ್ಮ ಸೆನ್ಸಾರ್ ಪ್ರಾಬ್ಲಮ್ ಬರಲ್ಲ. ಆಮೇಲೆ ಇನ್ನೊಂದು ವಿಷಯ, ನೆಕ್ಸ್ಟ್ ಟೈಮ್ ಈ ವಿಡಿಯೋ ನೋಡಬೇಕಾದ್ರೆ ಒಂದು ಕ್ವಾರ್ಟರ್ ಇಟ್ಕೊಂಡು ನೋಡಿ, ಆವಾಗಲೇ ನಿಮಗೂ ಅರ್ಥ ಆಗುತ್ತೆ. ಬರ್ತೀನಿ. ಅಯ್ಯೋ, ನನ್ನ PA ಇವಾಗ ಬೇವರ್ಸಿ ನನ್ನ ಮಗ ಒಂದು ಬೀಡಿ ಕೊಡ್ತಾನೆ ಸಾಕು, ನಾಯಿ ತುಪ್ಪ ನಡ್ಸ್ಕೊಂಡು ಹಿಂಗೆ ಹಿಂದೆ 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 ಹೋಯ್ತಾನೆ. ನಾನು ಏನು ಮಾಡೋದು? PA, PA, PA.
ನಮಸ್ಕಾರಗಳು, ನನ್ನ ಹೆಸರು ವಿನಯ್. ನಾನು ಮಾಡಿರೋ ಆ್ಯಕ್ಟಿಂಗ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ನವಿಲು ಫಿಲಮಿ ಅಕಾಡೆಮಿನ ಸಬ್ಸ್ಕ್ರೈಬ್ ಮಾಡಿಬಿಡಿ. ಧನ್ಯವಾದಗಳು.